ಗೆಳೆಯರು, ಈ ವಿಡಿಯೋದಾಗ ನಾಲ್ಕು ಐಟಮ್ಸ್ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ಅವು ಯಾವ್ದಾವ, ಅದ್ರ ಕಂಡೀಷನ, ಪೇಪರ್ಸ್ ಅದಾವ ಇಲ್ಲೋ, ಅದ್ರ ಬಗ್ಗೆ ಮಾಹಿತಿ ಮತ್ತು ಅದ್ರ ಮಾಡಲ, ಫೈನಲ್ ರೇಟ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ UK HB tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ರಿ ಗೆಳೆಯರೇ, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಲೈಕ್ ಮಾಡೋದು ಮರಿಬೇಡ್ರಿ. ಗೆಳೆಯರಿಗೆಲ್ಲ ಕಡೆ ಶೇರ್ ಮಾಡಿರಿ. ಅಷ್ಟು ಮೀರಿ ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಸ್ವರಾಜ್ ಟ್ಯಾಕ್ಟ್ರು, ಒಂದು ಕುಂಟಿ, ಒಂದು ಮಣ್ಣು ಜಗ್ಗು ಬ್ಲೇಡ, ಒಂದು ಬಿತ್ತು ಕೂರ್ಗಿ, ನಾಲ್ಕು ಐಟಮ್ಸ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ಸ್ವರಾಜ್ ಟ್ಯಾಕ್ಟ್ರ್ ಯಾವ್ದೈತಪ್ಪ ಅಂದ್ರೆ ಸ್ವರಾಜ್ 744 XT, ಅಂದ್ರೆ 50 HP tractor ಬರ್ತೈತಿ. ಮತ್ತು ಮಣ್ಣು ಜಗ್ಗು ಬ್ಲೇಡು ಕೂಡ ಒಳ್ಳೇದೈತಿ, ಕುಂಟಿ ಕೂಡ ಒಳ್ಳೇದೈತಿ ಮತ್ತು ಬಿತ್ತು ಕೂರ್ಗಿ ಕೂಡ ಒಳ್ಳೇದೈತಿ. ಟ್ಯಾಕ್ಟ್ರದ ಮಾಡಲ್ 2021 ಐತಿ. ಟ್ಯಾಕ್ಟ್ರಕ್ಕೆ power steering, oil brake, oil clutch ಬರ್ತೈತಿ. ಮೀಡಿಯಮ್ದಾಗ ಬಂಪರ, ಹುಡ್ಡ, ಸೌಂಡ್ ಸಿಸ್ಟಮ್ ಅದಾವ. ಮತ್ತು ಅದ್ರದ ಇಂಜನ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಅದಾವ. ಟೈರ್ ಕೂಡ ಗುಡ್ ಕಂಡೀಷನ್ ಅದಾವ. ಮತ್ತು ಇವು ನಾಲ್ಕು ಐಟಮ್ಸ್ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ ಟೈಟಲ್ದಾಗ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ನಾಲ್ಕು ಐಟಮ್ಸ್ ಯಾರು ತೊಗೊಳೋರ್ದ್ರೆ ವಿಡಿಯೋ ಮಿಸ್ ಮಾಡ್ಕೊಬೇಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರೇ, ನೀವು ನೋಡಿ ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೂ ಯೂಸ್ ಆಗಲಿ, ಅವ್ರು ತೊಗೊಳೋರ್ದ್ರೆ ಒಳ್ಳೇದಾಕೈತಿ. ಮತ್ತು ನಿಮಗೂ ಹಿಂಗೆ ಪುಲ್ ಸೆಟ್ಟ ಮತ್ತು ಟ್ಯಾಕ್ಟ್ರುಗಳ, ಟೇಲರ, JCB, bike ಹಳೆವ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇವು ನಾಲ್ಕು ಐಟಮ್ಸ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಒಂದು ಟ್ಯಾಕ್ಟ್ರ್ ಐತಿ, ಒಂದು ಬಿತ್ತು ಕೂರ್ಗಿ, ಒಂದು ಕುಂಟಿ, ಆಮೇಲೆ ಒಂದು ಮಣ್ಣು ಜಗ್ಗು ಬ್ಲೇಡ್ ಐತಿ. ನಾಲ್ಕು ಐಟಮ್ಸ್ ಗೆಳೆಯರು 2021 ಮಾಡಲ್ ಅಂತ ಹೇಳ್ಯಾರ. ಐಟಮ್ಸ್ ಗುಡ್ ಕಂಡೀಷನ್ ಅದಾವ. ಪ್ರೈಸ್ ಗೆಳೆಯರೇ ₹8,40,000 ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ, ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಇದು ನಾಲ್ಕು ಐಟಮ್ಸ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.